ಆತ್ಮೀಯ ನೋಡುಗರೆ, ವಿಶ್ವಸಂಸ್ಥೆ ಪ್ರತಿ ವರ್ಷ ಮಾರ್ಚ್ 22ನೇ ತಾರೀಕಿನಂದು ಜಗತ್ತಿನ ಎಲ್ಲ ದೇಶಗಳಲ್ಲೂ ವಿಶ್ವ ನೀರಿನ ದಿನವನ್ನು ಆಚರಿಸಲು ಕರೆ ಕೊಟ್ಟಿದೆ. 1993ರಲ್ಲಿ ಮೊದಲನೇ ಬಾರಿಗೆ ಈ ದಿನಾಚರಣೆಯನ್ನು ಆಚರಿಸಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಒಂದು ವರ್ಷವೂ ತಪ್ಪದೆ ದಿನಾಚರಣೆ ನಡೀತಾ ಇದೆ. ಯಾಕೆ ನೀರಿನ ಬಗ್ಗೆ ಒಂದು ದಿನವನ್ನು ನಾವು ಮೀಸಲಿಡಬೇಕು ಅಥವಾ ನೀರಿನ ಬಗ್ಗೆ ಯಾಕೆ ಚರ್ಚೆ ಮಾಡಬೇಕು ಅನ್ನೋದು ಈಗ ನಮ್ಮ ಮುಂದಿರೋ ಪ್ರಶ್ನೆ. ನಿಜ ಹೇಳಬೇಕು ಅಂದ್ರೆ ನೀರಿಲ್ಲದೆ ನಾಗರಿಕತೆ ಇಲ್ಲ, ನೀರಿಲ್ಲದೆ ಯಾವುದೇ ಜೀವ ಸಂಕುಲ ತನ್ನ ಬದುಕನ್ನ ಮುಂದುವರಿಸೋದಿಲ್ಲ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "Water is the driver of nature" ಅಂತ, ನಿಸರ್ಗದ ಚಾಲಕ ನೀರು ಅಂತ. ಆ ಚಾಲಕನ ಕೆಲಸ ಮುನ್ನಡೆಸೋದಲ್ವಾ ಯಾವಾಗ್ಲೂ? ಹಾಗೇನೆ ಈ ನೀರು ಕೂಡ ನಿಸರ್ಗವನ್ನ, ನಿಸರ್ಗದಲ್ಲಿರುವ ಎಲ್ಲ ಜೀವ ಸಂಕುಲಗಳ ಜೀವನವನ್ನ ಮುನ್ನಡೆಸುತ್ತೆ. ಪ್ರಪಂಚದಲ್ಲಿ ಒಟ್ಟು ನೀರು, ಅಂದ್ರೆ ನಾವು ನಮ್ಮ ಬಳಕೆಯ ನೀರು ಸಿಹಿ ನೀರಿನ ರೂಪದಲ್ಲಿ 1350 ಮಿಲಿಯನ್ ಕ್ಯೂಬಿಕ್ ಕಿಲೋಮೀಟರ್ನಷ್ಟು ನೀರಿದೆ. ನೀರಿನ ಮಹತ್ವವನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಸಾಕಷ್ಟು ಪೋಲ್ ಮಾಡ್ತೀವಿ. ಮುಂದಿನ ದಿನಗಳು ಹಂಗಿರೋದಿಲ್ಲ ನಮಗೆ. ನಾವು ಮತ್ತೆ ನಮ್ಮ ಮಕ್ಕಳಿಗೆ ನಾವು ಎಚ್ಚರಿಕೆಯನ್ನು ಕೊಡಬೇಕಾಗಿದೆ. ನೀರನ್ನ ಮಿತವಾಗಿ ಬಳಸಿ, ಸಾಕಷ್ಟು ಮಿತವಾಗಿ ಬಳಸಿ ಅಂತ ಹೇಳಬೇಕಾಗಿದೆ. ಇಲ್ಲ ಅಂತಂದ್ರೆ ಬರುವ ದಿನಗಳು ಬರಗಾಲ ಮತ್ತು ಬಿಸಿ ಅಲೆಗಳು ಬಂದಾಗ ಇರುವ ನೀರು ನಮ್ಮ ಕಣ್ಣೆದುರೇ ಬೇಗ ಖಾಲಿ ಆಗುತ್ತೆ, ಆವಿಯಾಗಿ ನಮಗೆ ತಕ್ಷಣಕ್ಕೆ ಸಿಕ್ಕೋದಿಲ್ಲ. ಅನೇಕ ನದಿಗಳು ಬತ್ತುತ್ತಾ ಇದ್ದಾವೆ. ಈ ಕೊರತೆಯನ್ನು ಅರ್ಥ ಮಾಡಿಕೊಂಡು ನೀರನ್ನ ಹೇಗೆ ಬಳಸಬೇಕು ಅನ್ನೋದೇ ಈ ವಿಶ್ವ ಜಲ ದಿನಾಚರಣೆಯ ಒಂದು ಮುಖ್ಯ ಸಂದೇಶವಾಗಿರುತ್ತೆ.
ಎಲ್ಲರಿಗೂ ನಮಸ್ಕಾರ. ಹಾಸನ ಜಿಲ್ಲೆಯ ಜನತೆಗೆ ವಿಶ್ವ ಜಲ ದಿನದ ಶುಭಾಶಯ, ದಿನಾಚರಣೆಯ ಶುಭಾಶಯ. ನೀರನ್ನು ಮಿತವಾಗಿ ಬಳಸಬೇಕು. ಬಳಸೋದ್ರ ಮೂಲಕ ಮುಂದಿನ ಪೀಳಿಗೆಗೆ ಉಳಿಸಬೇಕು ಅನ್ನುವ ಉದ್ದೇಶ ವಿಶ್ವ ಜಲ ದಿನಾಚರಣೆಯ ಒಂದು ಉದ್ದೇಶ ಆಗಿದೆ. ಹಿತಮಿತವಾಗಿ ನೀರನ್ನು ಬಳಸೋದ್ರ ಮೂಲಕ ಮುಂದಿನ ಪೀಳಿಗೆಗೆ ನೀರನ್ನು ಮುಂದಿನ ಪೀಳಿಗೆಗೆ ಉಪಯೋಗಿಸಲು ಅನುಕೂಲ ಮಾಡಿಕೊಡ್ಬೇಕು. ಮನುಷ್ಯರಿಗೆ, ಪ್ರಾಣಿ ಪಕ್ಷಿಗಳಿಗೆ ಎಲ್ಲರಿಗೂ ಕೂಡ ನೀರಿನ ಅವಶ್ಯಕತೆ ಇದೆ. ಎಲ್ಲರಿಗೂ ಕೂಡ, ನಮಗೆ ಹೇಗೆ ಮನುಷ್ಯರಿಗೆ ನೀರಿನ ಅವಶ್ಯಕತೆ ಇದೆಯೋ ಪ್ರಾಣಿ ಪಕ್ಷಿಗಳಿಗೂ ಅವಶ್ಯಕತೆ ಇದೆ. ಹಾಗಾಗಿ ನಮ್ಮ ಗ್ರಾಮೀಣ ಭಾಗದಲ್ಲಿ ನೀರಿನ ತೊಟ್ಟಿಗಳನ್ನು ನಾವು ಮಾಡಿದ್ದೇವೆ. ಅಲ್ಲಿ ನೀರನ್ನು ತುಂಬಿಸಿ ದನ ಕರುಗಳಿಗೆ, ಪಶು ಪಕ್ಷಿಗಳಿಗೆ ಅನುಕೂಲ ಆಗುವಂತೆ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ನಗರಗಳಲ್ಲೂ ಕೂಡ ನಾವು ಮನೆ ಮನೆಯಲ್ಲಿ ಒಂದು ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಹೊರಗಡೆ ಇಡೋದ್ರ ಮೂಲಕ ಪಕ್ಷಿಗಳಿಗೆ ನೀರನ್ನು ಕುಡಿಯೋದಕ್ಕೆ ಅನುವು ಮಾಡಿಕೊಡ್ಬೇಕು. ಈ ಸುಡು ಬೇಸಿಗೆಯಲ್ಲಿ ಏನು ಮಾರ್ಚ್, ಏಪ್ರಿಲ್, ಮೇ ಅತ್ಯಂತ ತಾಪಮಾನ ಇರುವಂತಹ ದಿನಗಳು. ಈ ಸಮಯದಲ್ಲಿ ನಾವು ನೀರನ್ನು ಹಿತವಾಗಿ ಮಿತವಾಗಿ ಬಳಸಬೇಕು, ಬಳಸಬೇಕು ಅಂತ ನನ್ನ ಆಶಯ. ನಮಸ್ಕಾರ.
ಸಕಲ ಜೀವಿಗಳಿಗೂ ನೀರು ಅತ್ಯಗತ್ಯ ಜೀವದಾತ ಎಂಬ ಅರಿವು ನನಗಿದೆ. ಭಾರತದ ನದಿಗಳು, ಹೊಳೆಗಳು, ಕೆರೆಕಟ್ಟೆಗಳು, ಕಲ್ಯಾಣಿಗಳು ಮುಂತಾದ ಜಲಮೂಲಗಳು ವಿಪರೀತವಾಗಿ ಮಲಿನಗೊಂಡಿವೆ ಎಂದು ನನಗೆ ಗೊತ್ತಿದೆ.
ನಾನು ಕೈಗಾರಿಕಾ ತ್ಯಾಜ್ಯವನ್ನು ಜಲಮೂಲಗಳಿಗೆ ಬಿಡುವುದಿಲ್ಲ ಎಂದು ಪ್ರಮಾಣ ಮಾಡುತ್ತೇನೆ.
ನಾನು ವ್ಯವಸಾಯದ ಹೆಸರಿನಲ್ಲಿ ವಿಷಕಾರಿ ರಾಸಾಯನಿಕಗಳನ್ನು ಜಲಮೂಲಗಳಿಗೆ ಸೇರಿಸುವುದಿಲ್ಲ ಎಂದು ಪ್ರಮಾಣ ಮಾಡುತ್ತೇನೆ.
ನಾನು ಬಟ್ಟೆಗಳನ್ನು, ಪಾತ್ರೆಗಳನ್ನು, ಮನೆಯ ನೆಲ ಹಾಸುಗಳನ್ನು ಸ್ವಚ್ಛಗೊಳಿಸಲು, ವಾಹನಗಳನ್ನು ಸ್ವಚ್ಛ ಮಾಡಲು ಸೂಕ್ಷ್ಮ ಜೀವಿಗಳಿಗೆ ಹಾನಿಕರವಲ್ಲದ ವಸ್ತುಗಳನ್ನು ಬಳಸುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ನಾನು ನನ್ನ ಮನೆಯ ಕಸವನ್ನು ರಸ್ತೆ ಬದಿಯಲ್ಲಿ, ಚರಂಡಿಗಳಲ್ಲಿ, ಉದ್ಯಾನಗಳಲ್ಲಿ ಮುಂತಾದ ಸಾರ್ವಜನಿಕ ಸ್ಥಳಗಳಲ್ಲಿ, ಖಾಲಿ ನಿವೇಶನಗಳಲ್ಲಿ, ಕೆರೆ ಕಟ್ಟೆ, ಹಳ್ಳ ಕೊಳ್ಳ, ಹೊಳೆ ನದಿಗಳಲ್ಲಿ ಹಾಕುವುದರಿಂದ ಜಲ ಮಾಲಿನ್ಯ ಉಂಟಾಗಿ ಸಕಲ ಜೀವಿಗಳ ಜೀವಕ್ಕೆ ಹಾನಿಯಾಗುತ್ತದೆ ಎಂಬ ಅರಿವು ನನ್ನಲ್ಲಿ ಉಂಟಾಗಿದೆ. ಹಾಗಾಗಿ ನಾನು ಎಲ್ಲ ಬಗೆಯ ಮನೆ ಕಸವನ್ನು ಕಸ ಸಾಗಿಸುವ ವಾಹನಗಳಲ್ಲಿ ಹಾಕುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ.
ಮನುಷ್ಯರಿಗೆ, ಪ್ರಾಣಿಗಳಿಗೆ, ಪರಿಸರಕ್ಕೆ ಪ್ಲಾಸ್ಟಿಕ್ನಿಂದಾಗುವ ದುಷ್ಪರಿಣಾಮಗಳನ್ನು ನಾನು ಅರಿತಿದ್ದೇನೆ.
ಮನುಷ್ಯರಿಗೆ, ಪ್ರಾಣಿಗಳಿಗೆ, ಪರಿಸರಕ್ಕೆ ಪ್ಲಾಸ್ಟಿಕ್ನಿಂದಾಗುವ ದುಷ್ಪರಿಣಾಮಗಳನ್ನು ನಾನು ಅರಿತಿದ್ದೇನೆ.
ಪ್ರತಿ ವರ್ಷ ಮಾರ್ಚ್ 22ರಂದು ವಿಶ್ವ ಜಲ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಇದು ಯುನೈಟೆಡ್ ನೇಷನ್ಸ್ ಹೆಡ್ ಕ್ವಾರ್ಟರ್ಸ್ನಿಂದ ಆದಂತಹ ಒಂದು ರೆಸೊಲ್ಯೂಷನ್ ಹಿನ್ನೆಲೆಯಲ್ಲಿ ಭವಿಷ್ಯಕ್ಕೆ ಒಂದು ನೀರಿನ ಸಂರಕ್ಷಣೆ ಆಗಬೇಕು, ಸ್ವಚ್ಛ ನೀರಿನ ಪೂರೈಕೆ ಮಾನವೀಯತೆಯ ಉಳಿವಿಗಾಗಿ ಆಗಬೇಕು ಅಂತಕ್ಕಂಥ ಒಂದು ಯೋಚನೆಯ ಹಿನ್ನೆಲೆಯಲ್ಲಿ ಈ ಒಂದು ಮಾರ್ಚ್ 22ರಂದು ಆಚರಣೆಯನ್ನ ಮಾಡಿ ಎಲ್ಲ ಸ್ವಯಂ ಸೇವಾ ಸಂಘಗಳು, ಸರ್ಕಾರಗಳು, ಎಲ್ಲ ಇದರ ಬೇರೆ ಬೇರೆ ಇತರೆ ಸಂಸ್ಥೆಗಳು ಇದರ ಬಗ್ಗೆ ಬಹಳ ತೀವ್ರತರದ ಯೋಚನೆಯನ್ನ ಮಾಡಿ ಒಂದು ಉತ್ತಮ ವಾತಾವರಣವನ್ನ ನಿರ್ಮಾಣ ಮಾಡಲಿಕ್ಕಾಗಿ ನೀರಿನ ಅವಶ್ಯಕತೆ ಇದೆ ಅಂತ ಹೇಳಿ ಒಂದು ತೀರ್ಮಾನವನ್ನ ಮಾಡಿರ್ತಕ್ಕಂಥದ್ದು. ರೂಪುರೇಷೆಗಳನ್ನ ನಾವು ನಿಯಮಗಳನ್ನ ಕಲ್ಪಿಸದೇ ಇದ್ರೆ ನೀರಿನ ಅಭಾವದಿಂದಾಗಿ ಬಹಳ ದೊಡ್ಡ ಆತಂಕದ ವಾತಾವರಣವನ್ನ ಸಮಾಜದಲ್ಲಿ ಉಂಟು ಮಾಡತಕ್ಕಂಥ ಸಂಭವ ಇದೆ. ಈ ಜಲ ದಿನಾಚರಣೆಯಲ್ಲಿ, ವಿಶ್ವ ಜಲ ದಿನಾಚರಣೆಯಲ್ಲಿ ನಾವೆಲ್ಲರೂ ಕೂಡ ಪ್ರತಿಜ್ಞೆಯನ್ನ ಮಾಡಿ ನೀರನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಪ್ರತಿಜ್ಞೆ ಮಾಡಿ ಸ್ವಚ್ಛ ಮತ್ತು ಶುದ್ಧವಾದ ನೀರನ್ನ ಮಾನವನಿಗೆ, ಪ್ರಾಣಿ ಪಕ್ಷಿಗಳಿಗೆ ಮತ್ತು ಸಸ್ಯಗಳಿಗೆ ಕೊಡ್ತಕ್ಕಂತಹ ಒಂದು ಕೆಲಸವನ್ನ ನಾವೆಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ಹೇಳಿ ಈ ಒಂದು ಮೂಲಕ ನಮ್ಮ ಒಂದು ಈ ಒಂದು ವಾಹಿನಿಗೆ, ನಮ್ಮ ವಿಶ್ವಪಥ ವಾಹಿನಿಗೆ ಎಲ್ಲ ರೀತಿಯ ವಿಶ್ವ ಜಲ ದಿನಾಚರಣೆಯ ಅಂಗವಾಗಿ ಶುಭಾಶಯಗಳನ್ನ ಕೋರ್ತಾ, ನಾನು ಹೆಮ್ಗೆ ಮೋಹನ್, ಕಾಫಿ ಬೆಳೆಗಾರನಾದ ನಾನು ಈ ಒಂದು ಶುಭಾಶಯಗಳನ್ನ ಮತ್ತೊಮ್ಮೆ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.